ನಾನೊಬ್ಬ ಕನಸಿನ ಕಾವಲುಗಾರ. ಏಯ್, ನೀನೊಬ್ಬ ಕನಸಿನ ಕಾವಲುಗಾರನಾದರೇನು, ನಾನಾರು ಗೊತ್ತಾ? ಆ ಕನಸನ್ನು ಕಾಪಾಡಲು ಬಂದಿರುವ ಈ ಹೃದಯ. ಈ ಹೃದಯಕ್ಕೆ ನೋವುಗಳೆಷ್ಟೋ, ನಲಿವುಗಳೆಷ್ಟೋ. ಯಾಕೋ ಈ ರೀತಿ ನಡೆಯುತ್ತಿರುವೆ? ಈ ರೀತಿ ನಡೆಯಲು ಕಾರಣವೇನೋ? ಕಾರಣಗಳಿದೆ ತಂದೆ, ಕಾರಣಗಳಿದೆ. ಯಾವ ಕಾರಣಗಳು, ಯಾವ ಧರ್ಮಗಳು, ಯಾವ ನಿಜವಾದ ಸತ್ಯಗಳು? ಆ ಸತ್ಯಕ್ಕೆ ಸಾವಿಲ್ಲ ಎಂಬುದು ನನಗೆ ಅರಿವಾಗಿದೆ ತಂದೆ. ಆದರೆ ಏನು ಮಾಡಲಿ? ಆದರೆ ಈ ಈ ಜನರ ಜೊತೆಯಲ್ಲಿ ಈ ಸತ್ಯಕ್ಕೆ ಈ ಸತ್ಯಕ್ಕೆ ಈ ನಿಜಕ್ಕೆ ಯಾವುದು ಶಾಶ್ವತವಲ್ಲ. ಸುಳ್ಳೇಳಿದರೆ ಸತ್ಯವೆಂದು ನಂಬುವರು, ಸತ್ಯವೇಳಿದರೆ ಸುಳ್ಳೆಂದು ನಂಬುವರು. ಆದರೆ ಏನು ಮಾಡಲಿ ತಂದೆ? ಆದರೆ ನಿನ್ನನ್ನು ನಂಬಿ ಬದುಕಿ ಬದುಕುತ್ತಿದ್ದೇನೆ ತಂದೆ. ಪರವಾಗಿಲ್ಲ, ಈಗ ನೀನು ನಿಜವಾಗಿಯೇ ಬದುಕು. ಮುಂದೆ ಒಂದು ದಿನ ನಿನ್ನ ಯಶಸ್ಸನ್ನು ಕಾಣುವೆ. ಆದರೆ ಅಲ್ಲಿಯವರೆಗೆ ನೀನು ಬದುಕಿರಬೇಕು. ಬದುಕು, ಆಮೇಲೆ ನೋಡೋಣ ನಿನಗೇನು ಮಾಡಬೇಕು, ನೀನು ಹೇಗಿರಬೇಕು ಎಂದು ನಾನು ತೀರ್ಮಾನ ಮಾಡುತ್ತೇನೆ. ಹೌದಲ್ಲವೇ? ಹೌದು ತಂದೆ. ಆದರೆ ಒಂದು ಮೆಚ್ಚುಗೆ ಏನೆಂದರೆ, ನನ್ನ ಸಮಯಕ್ಕೆ ನನಗೆ ಎಲ್ಲವನ್ನು ತಂದು ಕೊಡು ಕೊಡುತ್ತೀಯಲ್ಲ, ಅದೇ ನನಗೆ ಸಂತೋಷ ತಂದೆ. ನಾ ಕೇಳದಿದ್ದರೂ ನನ್ನ ನನ್ನ ಸಮಯಕ್ಕೆ ನನಗೇನು ಬೇಕೆಂಬುದು ನನಗಿಂತ ನಿನಗೇ ಗೊತ್ತಲ್ಲವೇ ತಂದೆ? ಹೌದು ಭಕ್ತ, ಹೌದು, ನನಗೆ ಗೊತ್ತು. ನನಗೆ ಗೊತ್ತಿರುವುದ ನನಗೆ ಗೊತ್ತಿರುವುದರಿಂದ ತಾನೇ ನಿನ್ನನ್ನು ಭೂಮಿಗೆ ಕಳಿಸಿರುವುದು. ಹೌದು ತಂದೆ. ಆಯಿತು, ಆಯಿತು, ಇನ್ನು ಕೈ ಬಿಡುವುದಿಲ್ಲ, ನಾನಿದ್ದೇನೆ. ಬದುಕು, ಬದುಕುವುದರ ಬದುಕು ಎಂದರೆ ಏನು ಎಂದು ತಿಳಿದು ಬದುಕು, ಸುಮ್ಮನೆ ಬದುಕಬೇಡ. ಬದುಕು ಎಂದರೇನು ತಿಳಿದಿರುವೆಯಾ? ಹೌದು ತಂದೆ, ತಿಳಿದಿದ್ದೇನೆ. ಏನನ್ನು ತಿಳಿದಿರುವೆ? ತಿಳಿದಿದ್ದೇನೆ ತಂದೆ. ಎಲ್ಲರೂ ತುಳಿಯುವ ಪ್ರಯತ್ನ ಮಾಡಿದರೆ ಮಾಡಲಿ, ಆದರೆ ಆ ತುಳಿದ ಮೇಲೂ ಎದ್ದು ಬದುಕುವುದು ಇದೆಯಲ್ಲ, ಅದೇ ಬದುಕು ತಂದೆ. ಆಯಿತು ಭಕ್ತ, ನೀನು ಕಂಡಿರುವುದು ಅರ್ಧ ಸತ್ಯ ಅಷ್ಟೇ. ಅರ್ಧ ಸತ್ಯವನ್ನು ಕಂಡು ಯಾರ ಬಗ್ಗೆ ಏನನ್ನು ಮಾತನಾಡಬೇಡ. ಯಾರೂ ಕೆಟ್ಟವರಲ್ಲ, ಎಲ್ಲವರೂ ಒಳ್ಳೆಯವರೇ, ಎಲ್ಲವರೂ ಸತ್ಯವಂತರೇ. ಆದರೆ ಅವರ ಅಕ್ಕಪಕ್ಕದಲ್ಲಿ ಇರುವಂಥ ಶಕ್ತಿಗಳು ಏನು ಕೆಡುಕು ಮಾಡುತ್ತಿರಬಹುದು. ಅದನ್ನು ತಿಳಿದು ಬದುಕು. ಯಾರೂ ಕೆಟ್ಟವರಲ್ಲ, ಯಾರೂ ಒಳ್ಳೆಯವರಲ್ಲ, ಎಲ್ಲ ಸಮಾನರೇ, ಎಲ್ಲ ಸಮಾನ ವ್ಯಕ್ತಿಗಳೇ ಅಲ್ಲವೇ? ಎಲ್ಲ ಸಮಾನ ವ್ಯಕ್ತಿಗಳಾಗಿ ಬದುಕು ಬದುಕುತ್ತಾರೆ. ಆ ಬದುಕು ಹೇಗಿರಬೇಕೆಂದರೆ ನಾವು ಜೇನಿ ಜೇನಿನ ಹುಳಿ ಹುಳುವಿನಂತೆ ಬದುಕು ಬದುಕು. ಆಯಿತು ತಂದೆ. ಆ ಜೇನಿನ ಹುಳುವಂತೆ ಬದುಕುವುದೆಂದರೆ ಏನು ತಂದೆ? ಆ ಜೇನು ಹುಳು ಏನು ಮಾಡುತ್ತದೆ ಕಂಡಿರುವೆಯಾ? ನೋಡಿದ್ದೇನೆ ತಂದೆ. ಅದಕ್ಕೇನು ಬೇಕು? ಅದಕ್ಕೆ ಮಕರಂದ ಬೇಕು. ಮಕರಂದ ಮಕರಂದವನ್ನು ತೆಗೆದುಕೊಂಡು ಮತ್ತೆ ಇನ್ನೊಂದು ಹೂವಿನ ಒಂದು ಹೂವಿನಿಂದ ಇನ್ನೊಂದು ಹೂವಿಗೆ ಸ್ಪರ್ಶ ಮಾಡಿ ಹೋಗುತ್ತಲ್ಲ ಹೋಗುತ್ತಿದೆಯಲ್ಲ, ಆ ರೀತಿ ನಾವು ಬದುಕಬೇಕು. ಅವರಲ್ಲಿ ಒಳ್ಳೆಯದನ್ನು ತೆಗೆದುಕೊಂಡು ಆ ಒಳ್ಳೆಯದನ್ನು ಇನ್ನೊಬ್ಬರಿಗೆ ಹಂಚಿಕೊಂಡು ಹೋದರೆ ಮಾತ್ರ ಜೀವನ ಒಳ್ಳೆಯದು. ಅವರಲ್ಲಿ ಎಷ್ಟೇ ಕೆಟ್ಟದ್ದು ಕೆಟ್ಟದ್ದಾಗಲಿ, ಏನೇ ಹಣ ಅತ್ಯಾಚಾರವಾಗಲಿ, ಅನಾಚಾರವಾಗಲಿ, ಆ ಅತ್ಯಾಚಾರ ಅನಾಚಾರವನ್ನೆಲ್ಲ ಅವರಲ್ಲಿ ಅವರಿಗೆ ಬಿಟ್ಟು ಒಳ್ಳೆಯದನ್ನು ಮಾತ್ರ ತೆಗೆದುಕೋ. ಯಾರೂ ಕೆಟ್ಟವರಲ್ಲ, ಅತಿ ಯಾರೂ ಒಳ್ಳೆಯವರೂ ಅಲ್ಲ ಈ ಪ್ರಪಂಚದಲ್ಲಿ. ಆಯಿತು ತಂದೆ, ಇರಲಿ. ನಿನ್ನಿಂದಲೇ ಈ ಜೀವನ ಇಲ್ಲಿಯವರೆಗೂ ಬದುಕಿದೆ. ಆಯಿತು ತಂದೆ. ಈ ವಿಡಿಯೋ ಮಾಡುತ್ತಿರುವ ಉದ್ದೇಶವೇನೆಂದರೆ, ಇನ್ನು ಮುಂದಿನ ದಿನದಲ್ಲಿ ನಾನೊಬ್ಬ ಕನಸಿನ ಕಾವಲುಗಾರ ಎಂದು ಕತೆ ಕತೆಗಳು ಬರುತ್ತವೆ. ಆದರೆ ಯಾರ ದೂಷಣೆಗಾಗಲಿ, ಯಾರನ್ನು ಮೆಚ್ಚಿಸು ಮೆಚ್ಚಿಸುವುದಕ್ಕಾಗಲಿ, ಯಾರನ್ನು ದೂಷಿಸುವುದಕ್ಕಾಗಲು ಅಲ್ಲ. ಇರುವ ಸತ್ಯ ಸತ್ಯ ಕಥೆಗಳನ್ನು ಹೇಳುವ ಉದ್ದೇಶ ನನ್ನದಿದೆ. ಆದರೆ ಯಾರೂ ಆ ವಿಡಿಯೋಗಳಲ್ಲಿ ನಮ್ಮನ್ನು ದೂಷಿಸುವ ದೂಷಿಸಬೇಡಿ. ಯಾಕೆಂದರೆ ನಾವು ನಾನು ಕಣ್ ನಾ ಕಂಡ ಸತ್ಯವನ್ನು ಸತ್ಯವಾಗಿ ಹೇಳುತ್ತಿದ್ದೇನೆ, ಯಾರ ದೂಷಣೆಗೂ ಅಲ್ಲ.